ಎಲ್ಲ ನನ್ನ ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಸಣ್ಣವರಿಗೆ, ದೊಡ್ಡವರಿಗೆ ಮೈಕ್ ಹೋಯ್ತು. ಹಾ ಬತ್ತು.
ಬೂದ್ಯಾಳ ಒಂದ ಸಣ್ಣ ಸಂಘದಿಂದ ಬಸಣ್ಣ
ಏನ್ ಹೇಳ್ಬೇಕಂದ್ರಿಪ್ಪ ಎರಡನೇ ಸಂಘದ ವಿಶೇಷ?
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೌದು ಹೌದು. ಹಾ
ಬಿಟ್ಟು ಬಿಡ್ರಿ, ಇರ್ಲಕ್ ಹೆಂಗಾರ ಅದಿತ್ತು.
ಹೊಡಿತಾನ. ಹಲೋ ಹಲೋ. ಹಾ ಅದು ಬಂದ ಬಿಡ್ರಿ, ಅದೇ ಚಾಲು. ಹಾ
ಇಲ್ಲ ಕಕ್ಕ, ಅದು ಕಂಡಾಟಿ ಸೌಂಡ್ ಮಾಡ್ಲಾತಾವು. ಹಾ, ಅದಕ್ಕೆ ಬಸಣ್ಣ
ಏನ್ರಿ ಏನ್ ಏನಾಗದ್ರಿಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳಿಪ್ಪ?
ಇಳೇ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹೌದು
ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ
ಹೌದು
ನಾಕಾಣೆ ರಾಮನಾಥ ಅಂತ ಹೇಳಿ
ಹೌದು
ಹಿಂಗ ಹಿರಿಯರು ಹೇಳ್ತಾರ.
ಹೌದಿಪ್ಪ.
ಬಸಣ್ಣ,
ಏನಾಗಪ್ಪ?
ಈ ಮಾತಿನ ತಾತ್ಪರ್ಯ ಹಿಂಗದ ನೋಡು.
ಹೆಂಗಾದ್ರಿಪ್ಪ?
ಜಗತ್ತಿನ್ಯಾಗ ಯಾರು ಹೊಲ ಗಳಿಸ್ಯಾರ, ಯಾರ ಮನಿ ಗಳಿಸ್ಯಾರ, ಯಾರ ರೊಕ್ಕ ಗಳಿಸ್ಯಾರ, ಯಾರ ರೂಪಾಯಿ ಗಳಿಸ್ಯಾರ, ಯಾರ ಆಸ್ತಿ ಗಳಿಸ್ಯಾರ, ಅಂತಸ್ತು ಗಳಿಸ್ಯಾರ, ಏನು ತಮಗ ಬೇಕಾಗ್ಯದ ಅಟ್ಟಿ ಎಲ್ಲ ಗಳಿಸ್ಯಾರ.
ಹೌದು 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 ಹೌದು. ಗಳಿಸ್ಯಾರಿಪ್ಪ. ಗಪ್ರಿ ಕಾಕ, ಕೈ ಮುಗಿತೇವ ಗಪ್ರಿ. ನಾವು ದಾಖಲೆ ಮಾಡಿದ್ರ ನಿಮಗ ಲಾಭ, ನೀವು ದಾಖಲೆ ಮಾಡಿದ್ರೆ ನಮಗ ಲಾಭ.
ಸ್ವಲ್ಪ ಸೌಂಡ್ ಬಾಕ್ಸ್ ಈ ಕಡೆ ತರೋದು ಸ್ವಲ್ಪ ಸ್ವಲ್ಪ.
ಯಾವ್ದು ಬೇಕು ಆರಿಸ್ಕೋರಿ.
ಹಾ, ಅದಕ್ಕೆ ಬಸವಣ್ಣ,
ಹಾ ಏನ್ರಿಪ್ಪ?
ನಮ್ಮ ನಿಮ್ಮಲ್ಲಿ ಒಂದು ಸೂಕ್ಷ್ಮ ಅಹಂಕಾರ ಬಂದು ಬಿಟ್ಟಾದ.
ಹೌದು. ಎಂತ ಒಂದು ಬಾಬಾ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಇದು ಎಲ್ಲ ನಂದಿಂದ ಆಗ್ಯಾದ ಅನ್ನುವಂತ ಸೂಕ್ಷ್ಮ ಅಹಂಕಾರ ನಮ್ಮ ನಿಮ್ಮಲ್ಲಿ ಬಂದಾದ.
ಹೌದು ಬಂದರಿಪ್ಪ, ಬಂದ.
ಅದಕ್ಕೆನ್ನ ಆತ್ಮೀಯ ಬಂಧುಗಳೇ, ಈ ಮರ್ತ್ಯಕ್ಕ ಹುಟ್ಟಿ ಬಂದೀವಿ, ಏನೂ ಗಳಿಸಿಲ್ಲ, ಗಳಿಸೋದು ಇಲ್ಲ.
ಏನ್ರಿಪ್ಪ? ಹೌದು. ಯಾಕ್ರಿಪ್ಪ?
ಬಸಣ್ಣ,
ಓ
ನಾವು ನೀವು ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಸೃಷ್ಟಿಕರ್ತ ಪರಮಾತ್ಮ ಭಗವಂತ
ಹೌದು ಹೌದು.
ಎಲ್ಲಾನು ತಯಾರು ಮಾಡಿಟ್ಟಾನ.
ಏನೇನಿಟ್ಟಂದ್ರವ?
ಬಸಣ್ಣ,
ಓ
ಜಲ ತಯಾರಾದ, ಗಾಳಿ ತಯಾರಾದ, ಗಿಡ ತಯಾರಾದ, ಮರ ತಯಾರಾದ, ಕಲ್ಲು ತಯಾರಾದ, ಮಣ್ಣು ತಯಾರಾದ, ಹೊಣ್ಣು ತಯಾರಾದ, ಅನ್ನ ತಯಾರಾದ.
ಹೌದು ಹೌದು
ನಾವು ನೀವು ಹುಟ್ಟುಕ್ಕಿಂತ ಮೊದಲೇ ಈ ಭೂಮಿ ಮ್ಯಾಗ ಸೃಷ್ಟಿಕರ್ತ ಪರಮಾತ್ಮ ಎಲ್ಲಾನು ನಾವು ಹುಟ್ಟುಕ್ಕಿಂತ ಮೊದಲೇ ಆದಂದ್ರ ನಾವು ನೀವು ಹುಟ್ಟಿ ಏನು ಗಳಿಸೀವಿ?
ಹೌದು. ನಾವು ಹುಟ್ಟಿ ಕೆಲಸ ಮಾಡ್ರಿ.
ಏನು?
ನೈಂಟಿ ಓಟಿ 160.
ಏಯ್ ಮಗನ, ಅವ್ ನೀ ಗಳಿಸೋದು ಅಂತವೇ, ಹೌದಿಲ್ಲ?
ಹೌದು. ಹಾ, ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಈ ಮರ್ತ್ಯದೊಳಗೆ ಹುಟ್ಟುವುದು ಒಂದು ದಿನ,
ಏನ್ರಿಪ್ಪ? ಹಾ,
ಹುಟ್ಟುವುದು ಒಂದು ದಿನ,
ಹೌದು
ಮತ್ತು ಹೊಳ್ಳಿ ಹೋಗುವುದು ಒಂದು ದಿನ, ಈ ನಟ್ಟು ನಡಬರಕ್ಕೆ ಏನಾರ ನೋಡು ಒಂದು ದಿನ.
ಹೌದು. ಹಾ,
ಇದು ಬಹಳ ಮುಖ್ಯ.
ಹೌದು
ಬರೋದು ಬಹಳ ಸರಳದ, ಹೋಗೋದು ಬಹಳ ಸರಳದ.
ಹೌದಾ? ಹೌದು.
ಈ ನಡಬರಕ ಒಂದು ದಿನ ಅದ ನೋಡು.
ಅಂತ ಜನರಿಪ್ಪ.
ನಾವ್ ಎದಕ್ಕೆ ಬಂದೀವಿ?
ಹೌದು
ಬರೇ ನಮ್ಮದು ನಿಮ್ಮದು ಬರೇ ಇಲ್ಲಿ ಪಾತ್ರ ಅದ.
ಹೌದು. ಎಷ್ಟು ಸಮಯದ ಪಾತ್ರ
ಜೀವನ ಹೆಂಗದ ಹೇಳಿ ಬಸಣ್ಣ.
ಹೆಂಗ್ರಿಪ್ಪ?
ಇಲ್ಲಿ ಏನು ಜಾತ್ರೆ ಮಾಡ್ಲಕತ್ತಿರಲ್ಲ, ಇಲ್ಲಿ ಭಗವಂತನ ಮುಂದೆ ಹಾಡೋದು ನಮ್ಮ ಪಾತ್ರ, ಕೂತು ಕೇಳೋದು ನಿಮ್ಮ ಪಾತ್ರ.
ಹೌದು ಹೌದು. ಇದು ಎಷ್ಟು ಗಂಟೆ ತನ?
ಇದು ಸಂಜೆ 6 ತನ ಹಾಡೋದು ನಮ್ಮ ಪಾತ್ರ, ಕೂತು ಕೇಳೋದು ನಿಮ್ಮ ಪಾತ್ರ.
ಹೌದು,
ಇದು ಸಂಜೆ 6 ತನ.
6 ಗಂಟೆ ತನ.
6 ಗಂಟೆ ಆಯ್ತಂದ್ರ ನಮ್ಮದು ಹಾಡು ಪಾತ್ರ ಮುಗಿತದ, ನಿಮ್ಮದು ಕೂತು ಕೇಳೋ ಪಾತ್ರ ಮುಗಿತದ.
ಹೌದು
ಈ ಜೀವನನು ಹಂಗೆ ಅದ. ಯಾರ ಹಣೆ ಬರದೊಳಗ 60 ಬರ್ದಾನ, 70 ಬರ್ದಾನ, 90 ಬರ್ದಾನ, 100, 120 ಬರ್ದಾನ, ಎಲ್ಲಿ ತಕ ಆಯುಷ್ಯ ಇರ್ತದ ಅಲ್ಲಿ ತಕ ಈ ಭೂಮಿ ಮ್ಯಾಲ ಈ ಮಾನವ ಜನ್ಮ ಆಡ್ತದ.
ಹೌದು
ಯಾವಾಗ ಆಯುಷ್ಯ ಮುಗಿತು ಇದ್ರ ಜಾತ್ರೆ ಆತದ.
ಹೌದು. ಅವಾಗ
ಎಷ್ಟರೊಳಗ ನಾವು ಏನು ಗಳಿಸಬೇಕು?
ಏನೇನು ಗಳಿಸ್ಬೇಕು ಬಾಬಾ?
ಹುಟ್ಟಬೇಕಾದ್ರೆ ಒಂದು ದಿನ ಕಾಲೇನೆ ಬರ್ತೀವಿ, ಖರೆ ಹೋಗಬೇಕಾದ್ರೆ ಎರಡು ಒಯ್ಬೇಕಾಗ್ಯದ ನಾವು.
ಹಾ, ಹೌದು. ಏನು ವೈದೈತಿ ಬಾಬಾ ಹೋಗಾಗ?
ಎಲ್ಲರೂ ಆ ಥರ ಸತ್ರೇನ ಸಂಗಟ ಒಯ್ತೀವೇನು?
ಹೌದು.
ಒಯ್ತೀವಿ.
ಏನ್ ಒಯ್ತೀರಿ?
ಏನು ಒಯ್ಯದದ?
ಹಾ
ಯಾವ ಪುಣ್ಯ ಮಾಡ್ಯಾನ ಅವನ ಹೆಗಲಿ ಮ್ಯಾಗ ಪುಣ್ಯದ ಗಂಟದ, ಯಾವ ಪಾಪ ಮಾಡ್ಯಾನ ಅವನ ಹೆಗಲಿ ಮ್ಯಾಗ ಪಾಪದ ಗಂಟದ.
ಹಾ, ಹೌದು. ಅವ್ನು ಹೆಗಲ ಮೇಲೆ. ಹೌದು.
ಅದಕ್ಕೆ ಬಸಣ್ಣ, ಪಾಪ ಯಾವ ಮಾಡ್ಯಾನ ಅವನಿಗೆ ನರಕ ಪ್ರಾಪ್ತಿ ಅದ, ಯಾವ ಪುಣ್ಯ ಮಾಡ್ಯಾನ ಅವನಿಗೆ ಸ್ವರ್ಗ ಪ್ರಾಪ್ತಿ ಅದ.
ಏನ್ರಿಪ್ಪ? ಹೌದು.
ಅದಕ್ಕೆ ಬಸಣ್ಣ,
ಏನ್ರಿಪ್ಪ?
ಈ ಭಕ್ತಿ ಹೆಂಗ ಮಾಡಬೇಕು, ಸಂಸಾರ ಹೆಂಗ ಮಾಡಬೇಕು?
ಹೆಂಗ ಮಾಡ್ಬೇಕಪ್ಪ?
ಸಂಸಾರ ಎಲ್ಲರೂ ಮಾಡ್ರಿ, ಬ್ಯಾಡ ಅನ್ನೋದಿಲ್ಲ.
ಹೌದು.
ಹುಟ್ಟಿದ್ದು ಸಂಸಾರ ಮಾಡ್ಲಿಕ್ಕೆ ಹುಟ್ಟೇವಿ.
ಹಾ, ಹೌದು.
ಆದ್ರೆ ಸಂಸಾರ ಮಾಡಿದ್ರೆ ಹೆಂಗ ಮಾಡಬೇಕು?
ಹೆಂಗ ಮಾಡ್ಬೇಕಪ್ಪ ಸಂಸಾರ ಮಾಡಿದ್ರ?
ಚಿಕ್ಕು ಬೀಜದಾಗ ಸಂಸಾರ ಆಗಿರಬೇಕು.
ಅದು ಹೆಂಗಪ್ಪ?
ಬಹಳ ಸುಲಭದ.
ಹೌದು.
ಚಿಕ್ಕು ಹಣ್ಣಿನಾಗೆ ಬೀಜ ಅದ.
ಆದ ಕರೆ.
ಗಪ್ಪರಿ,
ಹಲೋ ಹಲೋ, ಅದು
ಶಾಂತ ಇರ್ಲಿ. ಚಿಕ್ಕು ಹಣ್ಣಿನಾಗೆ ಬೀಜದ,
ಆದ ಕರೆ
ಒಡೆದು ನೋಡ್ರಿ ತೊಳೆದ ಮುತ್ತಿದ್ದಂಗದ.
ಚಿಕ್ಕು ಬೀಜ.
ಚಿಕ್ಕು ಬೀಜ ಒಡೆದು ನೋಡ್ರಿ ತೊಳೆದ ಮುತ್ತಾಗ್ಯದ.
ಹೌದು.
ಪ್ರಪಂಚ ಮಾಡ್ರಿ ಅದರೊಳಗೆ ಇರ್ರಿ, ಇದ್ದು ಇಲ್ಲಾರ್ದಂಗ ಚಿಕ್ಕು ಬೀಜದಂಗ ತೊಳೆದ ಮುತ್ತಿನಂಗಿರ್ರಿ.
ಹಾ, ಇದ್ದು ಹೌದು.
ಇನ್ನು ಭಕ್ತಿ ಮಾಡಿದ್ರೆ ಹೆಂಗ ಮಾಡಬೇಕು?
ಎಂತ ಭಕ್ತಿ ಮಾಡ್ಬೇಕು
ಮಾವಿನ ಗೊಟ್ಟಾದಂಗ ಭಕ್ತಿ ಮಾಡ್ಬೇಕು ಬಸಣ್ಣ.
ಅದು ಹೆಂಗ?
ಮಾವಿನ ಗೊಟ್ಟ ಬೇಕಾದಟ್ಟು ಹೀರಿ ಒಗಿರಿ, ನಿಮ್ಮ ಮನಸ್ಸು ಎಲ್ಲಿತನ ತಾಸ ಎರಡು ತಾಸು ಬೇಕಾದಟ್ಟು ಹೀರಿ ಒಗಿರಿ, ಸ್ವಲ್ಪ ಇಲ್ಲ ಸ್ವಲ್ಪ ಕಸರರಿ ಅದಕ್ಕೆ ಹತ್ತಿರ್ತದ.
ಹೌದು, ಏನ್ ಕರೆ ಮಾಯನ ಬಟ್ಟಿಗೆ.
ಹೌದು, ಹಂಗ ಭಕ್ತಿ ಮಾಡಬೇಕು.
ಹಾ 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 ಹೌದು
ಇವತ್ತು ಒಂದಿನ ಏನೋ ಪರ್ಸಪ್ ಮುತ್ತೇನ ಜಾತ್ರೆ ಅದ, ಪ್ರಸಾದ ಮಾಡ್ಯಾರ, ಭೂದೇಳದವರು ಹಡ್ಲಿಗೇರಿ ಅವರು ಡೊಳ್ಳಿನ ಹಾಡಿಕೆ ನಡೆದವ, ಕೇಳಿ ನಾವು ಹಾದ್ರೈತಂದ್ರ ಹಂಗ ಅಲ್ಲ.
ಹೌದು ಹೌದು ಹಾ ಹೌದು
ಮಾವಿನ ಗೊಟ್ಟಾದಂಗ ಭಕ್ತಿ ಮಾಡಿದ್ರ ಸ್ವಲ್ಪ ಇಲ್ಲ ಸ್ವಲ್ಪ ಕಸರರೆ ಮುತ್ಯಾನ ಭಕ್ತಿ ಇದು ನಿಮಗ ಹತ್ತಿರಬೇಕು.
ಹೌದು. ಅವರೇನು ಬರ್ಬೇಕಂತ ಬಂದಿಲ್ಲಪ್ಪ.
ಹಾ ಹಾ
ಈಗ ಯಾವ ಧಾರಾವಾಹಿ ಹತ್ತದಾಗ ಅದಕ್ಕೆ ಬಂದಾರ ಅವರು.
ಏಯ್ ಮಗನ, ಯಾಕಪ್ಪ ಅಂತಂದ್ರ ಅಂತ ನೋಡಲ್ಲ ಅವು ಬರಬರಿ ಅತ್ತ
ಓ ಯಾಕ್ರಿಪ್ಪ? ಹೌದು ಮತ್ತ ಬಂಗಾರಿ.
ಹಂಗಿಲ್ಲವ.
ಹಾ
ಯಾಕಪ್ಪ ಅಂತಂದ್ರ ಗುರುನಾಥ ಸುಕಾಲ ಕೊಟ್ಟಾನ, ಮಳೆಗಾಲ ಚಂದ ಅದ.
ಹಾ ಹೌದು ಹೌದು.
ನಮ್ಮ ಭಾಗದಾಗ ಮಳಿ ಕಮ್ಮಿತ್ರಿ, ಈ ಸಿಂದಗಿ ಭಾಗ ಬಹಳ ಕಮ್ಮ ಮಳಿ.
ನನ್ನ ಭಾಗದ ಮನೆ ಕಮ್ಮಿತ್ತು. ಹೌದು
ಕೇಳ್ತಿದ್ದೆವು ಇಂಡಿ ಸೈಡ್ ಫೋನ್ ಹಚ್ಚಿ ಮಳಿ ಬಹಳ ಅದತ್ತ ಹೇಳ್ತಿದ್ರು.
ಹೌದು
ಪ್ರಥಮದಲ್ಲಿ ನಮ್ಮ ಬಿಜಾಪುರ ಜಿಲ್ಲಾದಾಗ ಮಳಿ ಶುರುವಾಗಿದೆ ಇಂಡಿ ತಾಲೂಕದಿಂದ.
ಹೌದು
ಏನ ಆತ್ಮೀಯ ಬಂಧುಗಳೇ, ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿ ಮಳಿ ಪ್ರಾರಂಭ ಆಗಿರ್ಬೇಕು, ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿಂದ ಮಳಿ ಪ್ರಾರಂಭ ಆಗಿರ್ಬೇಕು.
ಹೌದು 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 ಹೌದು.
ಅದಕ್ಕೆ ಬಸಣ್ಣ
ಏನ್ರಿ ಗೌಡ್ರ?
ಇರ್ಲಿ, ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹಾ ಚಂದ ನಗದ
ಇನ್ನು ವಿಷಯಗಳ ಕಡೆ ಬರೋನು.
ಏನ್ರಿ
ನಮ್ಮ ಸರಿಜೋಡಿ ಭಾಯಿಯವರು
ಏನು ಮಾತಾಡ್ಯಾರ ಬಾಯಿ ಅವರು?
ಅವರು
ತಿಂದಾವು ಉಂಡಾವು.
ಮಾತಾಡ್ಕೋತ ಮಾತಾಡ್ಕೋತ
ಏನಂದ್ರು?
ಎರಡು ಮ್ಯಾಳ ಬಂದಾವ.
ಯಾರ ಮೇಲೆ ಬಂದಾವು ಇವು ತಿಂದಾವು.
ಏಯ್, ಎರಡು ಮ್ಯಾಳ ಏನೇನು ತಿಂದಾವ ಏನೇನು ಉಂಡಾವ.
ಹಾ ಏನ್?
ಬಾಯವ್ರ ವ್ಯಾಕರಣ ಕಲೀರಿ ನೀವು ಮೊದಲು ಡೊಳ್ಳಿನ ಪದ ಹಾಡೋದು ಮತ್ತೆ ಮುಂದೆ ಉಳಿತು.
ಹೌದು.
ಅಲ್ಲ, ನೀವೇ ವಿಚಾರ ಮಾಡ್ರಿ, ಏನೇನು ತಿಂದಾವ ಏನೇನು ಉಂಡಾವ ಅನ್ನೋದು ನಿಮಗೆಲ್ಲ. ಅಂದ್ರೆ ಏನದು ಏನು ತಿಂದಾವ ಅಂದ್ರೆ ಇವೇನು ಮನುಷ್ಯರ ಅನ್ಬೇಕ ಮತ್ತೇನು ಅನ್ಬೇಕಂತ ನಾ ಅಂತೀನಿ. ಅಲ್ಲ, ಯಾಕಪ್ಪ ಅಂತಂದ್ರ ಸಂಸ್ಕೃತಿ ವ್ಯಾಕರಣ ಅನ್ನೋದು ಬಹಳ ಇದು ಅದ, ಹೌದಿಲ್ಲ?
ಯಾಕ್ರಿಪ್ಪ? ಹೌದು, ಇವು ತಿಂದ.
ಇರ್ಲಿ, ಆಗುವಂತ ಮಾತು ಸ್ವಲ್ಪ ಭಾಷೆದೊಳಗೆ ಅಲ್ಪ ದೋಷ ಆಗ್ತಿರ್ತಾವ.
ಹೌದು ಹೌದು
ಆ ಇಂಥವು ಕಡೆ ಏನು ಲಕ್ಷ್ಯ ಕೊಡ್ಲಾರ್ದೇನೆ ಸ್ವಲ್ಪ ವಿಷಯದ ಕಡೆ ಬರೋನು.
ಹೌದು. ಹೆಂಗ್ರಿಪ್ಪ?
ನಮ್ಮ ಹಡಲಿಗೇರಿ ಶಾಂತಾಬಾಯಿ ಅವರು ಮಾರ್ಗ ಹಾಡಿದ್ರು.
ಏನಂತಾರೇರಿಪ್ಪ?
ರಾವಣ ರಾಕ್ಷಸರ ಮ್ಯಾಗ ಹಾಡ್ಯಾನ, ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ.
ನೋಡು.
ಹಾಲಿನಂತ ಸಭಾ ಬಹಳ ಚಂದ ಕೂತೀರಿ.
ಹೌದು.
ರಾವಣ ರಾಕ್ಷಸರ ಮ್ಯಾಗ ಹಾಡ್ಯಾನ, ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ.
ಹಾ ಒಪ್ಪುನು.
ಒಪ್ಪುನು ಖರೆ. ರಾವಣ ಯಾವ ರಾಕ್ಷಸರ ಮ್ಯಾಗ ಯಾವ ಪದ ಹಾಡ್ದ?
ಹೌದು
ಯಾಕ್ರಿ? ಯಾವ ರಾಕ್ಷಸರ ಮ್ಯಾಗ ಯಾವ ಪದ ಹಾಡ್ದ? ಪದ ಹಾಡುವಂತ ಸಂದರ್ಭ ರಾವಣಗೆ ಏನು ಬಂದಿತ್ತು?
ಹೌದು.
ಸಾಕ್ಷಾತ್ ಶಿವನಿಗೆ ಒಲಸುಗೊಂಡಿದ್ದ ರಾವಣ
ಹೌದು
ಭಕ್ತಿ ಮಾಡಿ ಸಾಕ್ಷಾತ್ ಶಿವನಿಗೆ ಒಲಸುಗೊಂಡು 60 ಕೋಟಿ ಆಯುಷ್ಯ ಪಡೆದಿದ್ದ.
ಹೌದು ಹೌದು
ಮಾಡಿದ ಒಂದೇ ಒಂದು ತಪ್ಪಿಗೆ 60 ಹೋಗಿ 1/2 ಕೋಟಿಗೆ ಬಂದಾದ ರಾವಣನ ಆಯುಷ್ಯ.
ಹಾ ಹೌದು
ಯಾಕ್ರಿ ಅಂತ ಶಿವನ ಭಕ್ತ ರಾವಣ
ಹೌದು ಹೌದು ಹಾ
ಪರಮಾತ್ಮನಲ್ಲಿ ಒಲಸುಕೊಳ್ಳುವಂತ ಶಕ್ತಿ ರಾವಣನಲ್ಲಿ ಇತ್ತು.
ಹೌದು
ಆದ್ರೂ ಯಾವ ರಾಕ್ಷಸಿಗೆ ಅವ ಹಾಡ್ದ ಅವನಿಗೆ ಅಂತ ಸಂದರ್ಭ ಏನು ಬಂದಿತ್ತು ಆ ಹಾಡ್ಯವಾದು.
ಹೌದು ಹೌದು ಹೇಳ್ತಾರೆ ಹೇಳ್ತಾರೆ ಚೆನ್ನಾದ.
ಹೌದಿಲ್ರಿ?
ಹಾ
ಮುಂದಿನ ಸಂಧಿಗೆ ಜನಕ್ಕೆ ತಿಳಿಯಂಗ.
ಜನಕ್ಕೆ ಮುಟ್ಟುವಂಗ.
ಯಾಕಪ್ಪ ಅಂದ್ರ ಅವ್ರು ಹಾಡ್ಯಾರ ಅಂದ್ರ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿದ್ದೆ ಹಾಡಿರ್ತಾರ.
ಹೌದು ಹೌದು ಹಾ
ಹೌದಿಲ್ರಿ? ಈಗ ನಾವು ಇಂಡಿದಿಂದ ಆಳೂರ್ಕ್ ಬಂದೇವ ಅಂದ್ರೆ ನಮಗೆ ಈ ರೂಟ್ ಗೊತ್ತಾಗತ್ತೆ ಬಂದೇವಿ,
ಹೌದು
ಬಂದಿವತ್ತಿ ಇಲ್ಲಿ ಹಾಡ್ಲಕತ್ತೀವಿ.
ಹೌದು
ಹಂಗ ಯಾಕಪ್ಪ ಅಂದ್ರ ಅವರು ಕಲಾವಿದ್ರ ಏಟೆಯಲ್ಲಿ ದೊಡ್ಡವ್ರು ಅದಾರ, ಹಾಡ್ತಾರ.
ಹೌದು ಹಾಡ್ತಾರೆ.
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ, ತಾವೆಲ್ಲ ಸ್ವಲ್ಪ ಶಾಂತಾರಿವ.
ಏನ್ರಿಪ್ಪ ಹೆಂಗ್ ಕೂತಾರ? ಏ ಮೋಸಿ, ಏ ಚಿಕ್ಕ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಆ ಕಡೆ ಬಿಡು, ಈ ಕಡೆ ನೋಡು ಅಂತ.
ಆ ಇರ್ಲಿ ಇರ್ಲಿ,
ಹಾ ಹಾ ಇರ್ಲಪ್ಪ, ನೀ ಶಾಂತ ಹೋಗಿ.
ಏ ಮಾಡ್ಲಿ ಬಿಡು ಸಕರ, ಇರ್ಲಿ, ಸ್ವಲ್ಪ ಶಾಂತ ಆಗ ಬಾಬಾ.
ಹೌದು ಹಾ ಹಾ ಹೌದು.
ಬಸಣ್ಣ, ಈ ಕಡೆ ನಮ್ಮ ಅವನ ಪಾರ್ಟಿ ಕೂತದ,
ಈ ಕಡೆ ನಿಮ್ಮ ಊರ್ ಪಾರ್ಟಿ ಕೂತಾರ,
ಈ ಕಡೆ ಎಲ್ಲ ನಮ್ಮ ಅಪ್ಪಾಜಿ ಪಾರ್ಟಿ ಬಹಳ ಚೆಂದ ಕೂತದ.
ಎಷ್ಟು ಚಂದ ಕೂತಾರ ನೋಡು.
ಬಸಣ್ಣ, ಸಾಕ್ಷಾತ್ ಇಂದ್ರ ಲೋಕದಾಗ
ಹೌದು ಹಾ
ಪರಮಾತ್ಮ ಕುತ್ತಂಗ ಈ ಕಡೆ ನಮ್ಮ ಅಪ್ಪಾದಿಯಾರ ಕೂತ
ಕೂತಾರ.
ಇಲ್ಲ.
ಹಾ
ಸಾಕ್ಷಾತ್ ಪಾರ್ವತಿ ಗತ್ತರಿಗೆ ಭಾಗಮ್ಮ ಗುಡ್ಡಾಪುರ ದಾನಮ್ಮ ಚಿಂಚಲಿ ಮಾಯಮ್ಮ ಚಿತಾಪುರಿ ಎಲ್ಲಮ್ಮ ಶಿರಸಂಗಿ ಕಾಳಮ್ಮ ಕುತ್ತಂಗ ನಮ್ಮ ಮೌದೇರು ತಲೆ ತುಂಬ ಶರಗ್ ಹಚ್ಕೊಂಡು ಹೊಚ್ಕೋರಯ್ಯವ, ನನ್ನ ಮರ್ಯಾದೆ ಕಳೀತಾನೆ ನಾವ.
ಗೌಡ್ರ ಏನ್ ಹೇಳ್ತಿರ್ತೀರಿ ನೀವು? ನಿಮ್ಮ ಹೋದರಿಗೆ ಹೇಳಿ ಸರಗ ಹೊತ್ತಿಸ್ಬೇಡ್ರಿ.
ಹಾ ಹಾ ಹಾ
ನಿಮ್ಮ ಹೋಗಂದ್ರೆ ನಿಮ್ಗೆ ವರ್ಣ ಹೇಳ್ತೀನಿ.
ಏನತ್ತ
ಏನ್ ಹೇಳಿದ್ರಿ? ನಮ್ಮ ಅಪ್ಪದಾರು ಪರಮಾತ್ಮ ರೂಪದಲ್ಲಿ ಕೂತಾರ, ನಮ್ಮ ಅಪ್ಪದಾರ ಅಂತ ಹೇಳಕತ್ತೀರಿ.
ಈ ಕಡೆ ಕುತ್ತಾದ ಪಾರ್ಟಿ.
ಹೌದಾ?
ಹಾ,
ಈ ಕಡೆ ಹೇಮರೆಡ್ಡಿ ಮಲ್ಲಮ್ಮ ಗತ್ರಿಗೆ ಭಾಗಮ್ಮ ತುಳಜಾಪುರ ಅಂಬ ಭವಾನಿ ಹನಿ ತುಂಬ ಕುಂಕುಮ ತಲೆ ತುಂಬ ಸರಗ ಹೊತ್ಕೊಂಡು ಹ್ಯಾಂಗ ಕೂತಾರ ನೋಡತ್ ನಿಮ್ಮ ಹೋದರಿಗೆ ಹೇಳಕತ್ತಿ.
ಕಾಣ್ತದ ನೋಡಲ್ಲಿ ಕುತ್ತಾರೇನಿಲ್ಲ.
ಹೌದಾ? ಹೇಮರೆಡ್ಡಿ ಮಲ್ಲಮ್ಮ ಚಸ್ಮಾ ಹಾಕ್ತಾರ? ತುಳಜಾಪುರದ ಅಂಬಾ ಭವಾನಿ ಅಂತ ವರ್ಣ ಮಾಡಿ ಹೇಳ್ತಿ. ತುಳಜಾಪುರ ಅಂಬಾ ಭವಾನಿ ಕಟ್ಟಿ ಮಾಡ್ಕೊಂಡು ಗದ್ದ ಕೈ ಅಂತ ನಿಂಗೆ
ಇದು ಹುಚ್ಚದ್ರಿ.
ಹೆಂಗ?
ಯಾಕಂದ್ರ ಇದು ಏನ್ ಮಾಡ್ಯದ, ಜ್ಞಾನದ ಬಜಾರ್ದಾಗ ಇವ ತಿರುಗಾಡೇ ಇಲ್ಲ. ಜ್ಞಾನದ ಬಜಾರೇ ಇವನಿಗೆ ಗೊತ್ತಿಲ್ಲ.
ಹೌದು ಹೌದು.
ಎಂದ ಹುಟ್ಟ್ಯಾನ ಹುಟ್ಟ್ಯಾನ ಇದು ಅಜ್ಞಾನ ಸಂತಿನೇ ಮಾಡ್ಕೊತ ಹೊಂಟ್ಯಾದ.
ಹೆಂಗ್ರಿಪ್ಪ?
ಒಂದು ಹೇಳ್ತೀನಿ ನಿನಗ, ಮರ್ತ್ಯಾದೊಳಗ ಹುಟ್ಟಿದಿ ಬಸಣ್ಣ, ಖರೆ ಬೆಕ್ಕಾದವರಿಗೆ ನಿಂದೆ ಆಡು ಬ್ಯಾಡ ಅನ್ನೋದಿಲ್ಲ.
ಏನ್ ಬಾಬಾ? ಹೌದು. ಹಾ ಹಾ ಹಾ.
ಜೇರ ಹಾಡದ ತಾಯಿಗೆ ನಿಂದೆ ಆಡಿದೆ ಅಂದ್ರೆ ಮುಂದಿನ ಜನ್ಮದಾಗ ನೀ ಹಂದಿಯಾಗಿ ಹುಡ್ತಿ. ಇದು ಬಹಳ ಎಚ್ಚರ.
ಈ ಕೈ ತೆಗಿತೇನೆ ಇದು ಗೌಡ್ರ, ನಿಮ್ಮ ಅವ್ವನ ಹೆಸರು ತೆಗೆದಂದ್ರ ಹಂಗ ಹಿಡಿದು ಅಳ್ಳತ್ತಿತ್ತನ ಹೊತ್ತಿರಿತು ನನ್ನ ಬಾಗ್ಗ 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 ಬಾಗ್ಗ.
ಹಾ,
ನೋಡ ಕಂಪ್ನಿ ಹೆಂಗದ.
ಹೆಂಗ
ಅಟ್ಟ ತಾಯಿ ಹೆಸರು ತೆಗಿಬೇಡ, ಹೆಂಡತಿ ಹೆಸರು ತೆಗಿ, ಮತ್ತೆ ಕೂಗು ಬರ್ತಾವ ನೋಡು. ನೋಡಲಿ ಕಾಕ ಹರಿಯಾದ್ರೂ ಹುಲಿ ಹುಲಿ ಹಂಗ ಹೊಡಿತಾವ ಹುಡುಗಿ.
ನಾ ಹತ್ತೀನಿ, ನಿನಗೇನ ತಾಯಿ ಹಡ್ದಾಳೋ ಏನ, ನೀ ನಾಯಿ ಹುಟ್ಟಿ ಐತಿನ?
ಹಾ, ಏನಂದ್ರಿ? ಹುಚ್ಚಿದ್ರಿ ನೀವು.
ಹಾ ಹಾ,
ಹೇಳ್ತಿದ್ರ ತಾಯಿ, ತಾಯಿ ಇದ್ರೆ ಹೇಳ್ತೇನು?
ಏಯ್ ತಾಯಿದಿಂದ ಮಗನ ಈ ಮರ್ತೆ ಕಂಡಿದಿ.
ಓ ಹೌದು. ಹಾ
9 ತಿಂಗಳ 9 ದಿನ ನಿನಗ ಹೊಟ್ಟೆಯಾಗಿಟ್ಟುಕೊಂಡು ತಾಯಿ ಹಡದ ಮರ್ತ್ಯಾಕ ಬಿಡಬೇಕಾದ್ರ ಸಾವಿರ ಚೇಳ ಕಡ್ದಟ್ಟು ನನ್ನ ನೋವಿಗೆ ಸಂಕಟ ಆಗ್ಯಾವ ಬಸಣ್ಣ.
ಹಾ.
ಅದರ ಅರು ಹಿಡ್ದ ಮಾತಾಡತ್ತಿನ.
ಅಂದ್ರೆ ನಿಮ್ಮ ಅವ್ರ ಮೇಲೆ ತ್ರಾಸ ತಗೊಂಡ್ ಇಟ್ಟ ನೀ ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ನಿಮ್ಮ ಅವ್ವ ಹಾಡಿ ಮಾಡಿ ಕೇಳಿಸ ಇಲ್ಲೇ ಕೂತಾರ ನನ್ನಪ್ಪ ಬೀರ್ ದೇವ್ರ ಮುಂದ. ನಾನ್ ಹಡಿಯತ್ ಹೇಳಿನೇನವ ನಿಮ್ಗ? ಅವ್ರ ಹಡಿಯಂಗ್ ಹೊಡೆದ್ರ ಹುಟ್ಟ ಮುಟ್ಟೇವಿ ಯಾಕ ಕಾಕ? ಹಾ,
ಚಲೋ ಹುಟ್ಟಿದಪ್ಪ ಮಣ್ಣೆತ್ತಿನ ಮಾರ್ಯವನಿ.
ಅವ್ರು ಹೊಡೆದು ತಿಂದರತ್ತ ಮಣ್ಣಿನ ಮನೆ ಹತ್ರ ನಾನು.
ಇದು ಒಂದು ಸಬ್ಸಿಡಿ ಭವ ನಿನಗ.
ಹೌದು
ಅವೇನು ನಿಮಗ ಹಡಿ ಅಂದಿಲ್ಲ, ನೀವು ಹಡ್ಯಂಗ ಹಡ್ದಿರಿ, ಅವ ಹುಟ್ಟಂಗೆ ಹುಟ್ಟೇನ, ಅವನ್ ತಪ್ಪಲ್ಲ, ಹೌದಿಲ್ಲ?
ಹೌದು ಹೌದು ಹೌದು
ಇದು ಇರಲೆಕ್ಕ. ಗುಣಧರ್ಮ ತಾಯಿದಾರ ಗುಣಧರ್ಮ ಹಂಗೆ ಅದ್ರಿ. ಇವು ಏನ್ ಇವ್ ಕೊಳ್ಳ ಕಟ್ತಿರಲ್ಲ, ಅದು ಹೇಳ್ತಾರ ಕೇಳ್ಬೇಕ್ರಿ ಏನನ್ನರೇ.
ಹಾ ಹೌದು.
ನಿನ್ ಹೆಂಡ್ತಿದಿಂದ ಲಾಭ ಏನವು
ಹೇಳ್ತೀನಿ, ಭಾರಿ ಲಾಭ ಅದಾವ್ರಿ.
ಏನು?
ಈ ಸದಾ ಇಲ್ಲಿ ಹಡ್ಕಿ ಬಂದೇವ್ರಿ. ಇಟ್ಟತನ ಕಮಿಟರು ಭಂಡಾರ ಹಚ್ಚಾರ, ಗುಲಾಲ್ ಹಚ್ತಾರ, ನಾನಾ ತರ ಕುರ್ಕುರು ಹಾಕ್ತಾರ, ಹೂವ ಹಾಕ್ಯಾರ. ಹೌದಾ?
ಹೌದು ಹೌದು.
ಇವೆಲ್ಲ ಮೊದಲು ಹಾಕೋರು ಯಾರು? ನಮ್ಮ ಹೆಣ್ಮಕ್ಳು. ಚಾ ಕುಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಊಟ ಮಾಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಹೋಗ್ ಬರಾಗ ಮಾಮ ಹೋಗ್ ಬಾ ಜಲ್ದಿ ಬಾ ಚಂಜಿಕ ತರೋರು ನಮ್ಮ ಹೆಣ್ಮಕ್ಳು. ಲೇಟ್ ಆಯ್ತಂದ್ರೆ ಜಲ್ದಿ ಬಡಿಕ ಬಾತ
ಏ
ನಮ್ಮ ಹೆಣ್ಮಕ್ಳು ಎಲ್ಲ ಮಾಡ್ತಾರೆ, ನೀವು ಏನು ಮಾಡಲ್ಲ.
ಎಲ್ಲಿ ಇದು ಒಂದು ಬಿಡೋನಿದಕ್ಕ.
ಹಾ ಹಾ
ಯಾಕಪ್ಪ ಅಂದ್ರೆ ಹೆಚ್ಚಕಮ್ಮ ಇವ ಆ ಕಡೆ ಇದ್ದಂಗ ನನ್ನ ಪಾರ್ಟಿ.
ಹೌದು
ನೀ ಸಣ್ಣವಿದ್ದಾಗ ಬಸಣ್ಣ, ನೀ ಸಣ್ಣವಿದ್ದಾಗ 5ರಿಂದ 6 ವರ್ಷದ ಕೂಸಿದ್ದಾಗ ಆಳೂರು ಎಲ್ಲ ಹರಿಗಾಡಿ ಬಂದಿವಿ.
ಹೌದು. ಓ ಹಾ ಹಾ ಹೌದು
ಹರಿಗಾಡಿ ಬಂದು ತಾಯಿ ಇದ್ದಂತಕ್ಕೆ ಊಟಕ್ಕೂ ಕೂತಾಳ. ಮಗ ಅಂಗೈ ಅಂಗಾಲ ಮಾರಿ ಹೊಲಸು ಮಾಡ್ಕೊಂಡು ಬಂದಾನ.
ಹೌದು
ಉಣ್ಣುವಂತ ತಾಟ ನನ್ನ ತಾಯಿ ಸರಿಸಿ ನಿನ್ ತೊಯ್ಬಾರ ಜಾಗ ಎಲ್ಲ ತೊಳೆದಾಳ.
ಹೌದು.
ಅದರ ಅರವರ ಹಿಡಿದು ಮಾತಾಡತ್ತಿನ್ನ.
ಅದು ಸಣ್ಣವಿದ್ದ ತೊಳೆದ್ಬೇಕು, ಈಗ ತೊಳೆಯಂಗಲ್ಲ ಏನು? ಈಗ ತೊಳೆಯಲ್ಲ, ದೊಡ್ಡ 3-3 ಕಿಲೋಮೀಟರ್ ಜಾಂಗೆ ನೋಡ ಕಾಕ ಬರುತ್ತ.
ಏನ ಆರೋಗ್ಯ ಹುಟ್ಟ್ಯಾದ್ರಿವ, ಆ ತಾಯಿ ಹೊಟ್ಯಾಗ ತಪ್ಪು ಹುಟ್ಟ್ಯಾನ, ಇದನ್ನು ಇರ್ಲಾಕ್ ಬಿಡ್ರಿ, ಮನ್ಯಾಂಗ ಕಾಣಲ್ಲಿವ.
ಹೌದು ಹೌದು ಹೌದು.
ಬಸಣ್ಣ, ಕೊನೆದೊಂದು ಮಾತು ಕೇಳ್ತೀನಿ, ಸತ್ಯ ಹೇಳು.
ಓ ಸತ್ಯ ಹೇಳ್ತೇನೆ ಮತ್ತೆ ನಾನು ಹೆಚ್ಚು.
ಜನಕ್ಕೆ ಇಟ್ಟು ನಗಸ್ತಿ, ಡೊಳ್ಳು ಬಡಿತಿ, ಹೌದು ಹೌದ ನಂಗ ಮಂದಿಗೆ ಮೆಚ್ಚಂಗ ಮಾತಾಡ್ಲಕತ್ತಿದಿ.
ಹಾ ಹೌದು ಹೌದು
ಈ ಮರ್ತ್ಯಾಕ ಹುಟ್ಟಿನಿ ಬಂದ ಮ್ಯಾಲ ಇಟ್ಟೆಲ್ಲ ಮಾಡ್ಬೇಕಾದ್ರ ಏನ ತಾಯಿ ಮಲಿ ಹಾಲು ಕುಡಿದು ದೊಡ್ಡವಾದೋ ಏನ ನಿನ್ನ?
ಹೌದು. ಏ ಸಮಾಧಾನ ಚಂದ ಮಾತಾಡೋದಕ್ಕಲ್ಲಿ ತೇಜ್ ಮೇಲೆ ಕೂಡ ನಿಮ್ಮ ಅವ್ವಗಾರು ಕೂತಾರ, ಆಣಿ ಮಾಡಿ ಕೇಳ. ನಮ್ಮ ಅಪ್ಪಗಾರು ಕೂತಾರ, ನಮ್ಮ ಅಪ್ಪಗಾರ ಕೇಳು.
ಹ
ಹುಟ್ಟಿದ 3 ದಿನಕ್ಕೆ ಸಕ್ಕರೆ ನೀರು ಹಾಕ್ಯಾಳ, ನಿನ್ನೆ ಹಾಲು ಕುಡ್ಸಾಳ ಕೇಳು. ಯಾಕವ ನೋಡ, ಆಯಿ ಹೌದತ್ರ ಮಗಳ, ಹೌದು ಹುಲಿ
ಏಯ್
ನನ್ನ ಕಂಪ್ನಿ.
ಇರ್ಲಿ ಅಪ್ಪೆ ಬಾ, ಇದ್ದತ್ ಬಾ, ನಿನಗೇನು ಮಾಡಲ್ಲ.
ಹಾ ಓ ನೀ ಕೈ ತೆಗೀರಿ ಬರಲ್ಲ. ಹಾ
ಇಟ್ಟು ಎಲ್ಲ ಸ್ವಲ್ಪ ಶಾಂತ್ರಿ, ಇದು ಕೊನೆ ಮಾತದ.
ಹ್ಞೂ ಬಿರ್ಸಿಗೆ ಬಿದ್ದದ ಮತ್ತೆ ಹೆಂಗೆ ಹೆಂಗೆ ಬಿಡ್ತಿ ಬಿರ್ಸಿಗೆ ಬಿದ್ರೆ ಆ ಕಡೆ ಹೇಳ್ರಿ.
ಆ ಕಡೆ ಇಲ್ರಿ, ಇಲ್ಲ ಮತ್ತೆ ನಮಗೆ ಮುಗಿಸಿ ಬಿಡ್ತೀವಿ, ಹೇಳೋನಿಲ್ರಿ.
ಹಾ ಹಾ
ಹಾ ಇರ್ಲಿ, ಯಾಕಪ್ಪ ಅಂದ್ರ ಎಲ್ಲಾನು ಬೇಕ್ರಿ, ದಯವಿಟ್ಟು ಸ್ವಲ್ಪ ಶಾಂತ.
ಹೌದು ಹೌದು
ಇಟ್ಟು ಎಲ್ಲಾರು ಪರಸಪ್ ಮುತ್ಯನ ಮ್ಯಾಗ ಹಂಬಲಿಟ್ಟಿರಿ, ಭಕ್ತಿ ಭಾವಿಟ್ಟು ಕೂಡಿರಿ, ಪ್ರಸಾದ ನಡೆದದ.
ಹೌದು ಹೌದು ಹೌದು.
ಪರಸಪ್ ಮುತ್ಯ ಸತ್ತೋಳ ಹಾನತ್ತೆ ಬಂದಿರೋ ಏನು ಇಲ್ಲತ್ತ ಬಂದಿರೋ ಅದನ್ನ ಹೇಳ್ರಿ.
ಏನು
ಇವನಿಗೆ ನಾ ಕೇಳ್ತೀನಿ, ಸತ್ತೋಳ ಅದನತ್ತೆ ಬಂದಾರ ಹೌದಿಲ್ಲ?
ಸತ್ತ? ಹೌದು ಅದಾರ ಅದಾರ. ಹೌದು.
ಅಂತ ಪರಸಪ್ ಮುತ್ಯನ ಮ್ಯಾಗ ಸಾಕ್ಷಿ ಮಾಡಿ ಹೇಳ ಮಗನ, ನೀ ಹೊಟ್ಟೆ ತಾಯಿ ಎದಿ ಹಾಲೆ ಕುಡ್ದಿಲ್ಲ ನಂಗ ಹೇಳು.
ಹೊಸ ಪುತ್ತನ ಮಾಲ ಹಾನಿ ಮಾಡಿ ಹೇಳ್ತೀನಿ.
ಹಾ, ಜೋರಾದ ಚಪ್ಪಾಳೆ ಜಗತ್ತದೊಳಗ ತಾಯನಂತಕ್ಕೆ ಬಹಳ ದೊಡ್ಡ ಹಾಕಿದಾಳೆ ಆತ್ಮೀಯ ಬಂಧುಗಳೇ ಜಗತ್ತದ.
ಆದ್ರೂ ನಿಮ್ಮ ಕಮ್ರಿ
ಹೆಂಗೋ
ನಮ್ಮ ಮಕ್ಕಳಿಗೆ ಜಾತ್ರೆ ತಗೊಂಡ್ ಹೋಗಿರ್ತಾಳ, ಮಗಳ ಮಕ್ಕಳಿಗೆ ಜಾತ್ರೆ ತಗೊಂಡ್ ಹೋಗಿರ್ತಾಳ,
ಆಳೂರಾಗ ಪರಸಪ್ ಮುತ್ಯನ ಜಾತ್ರೆ ನಡೆದದ, ನಿನ್ನ ಮಗನಿಗೂ ಜಾತ್ರೆಗೆ ತಂದಾಳ, ಮಗಳ ಮಗಳಿಗೂ ಜಾತ್ರೆಗೆ ತಂದಾಳ.
ಮೊಮ್ಮಕ್ಕಳು ತಗೊಂಡ್ ಜಾತ್ರೆಗೆ ಬಂದಿರ್ತಾಳ.
ಹೌದೌದು,
ಒಂದಕ್ಕೆ ಹೆಗಲ ಮ್ಯಾಗ ಕುಂದ್ರಸ್ಕೊಂಡಿರ್ತಾಳ, ಒಂದಕ್ಕೆ ದರ ದರ ಕೈಯಾಗ ಎಳಿತಿರ್ತಾಳ.
ಎದುರಿನ ಮನೆಯಕ್ಕೆ ಬಂದಳು.
ಮಕ್ಕಳ ಮನೆ ಮಲ್ಲಕ್ ಹೇಳ್ತಾಳ, ಐ ನಿನ್ನ ಕೋಡಿ ಹಿಂಗೆ ಕೇಳಕತ್ತಿ, ಮ್ಯಾಗಿಂದ ಯಾರ್ದು ತಳಗಿಂದ ಯಾರ್ದು ತಕ್ಕಿ ಕೇಳ್ತಾಳ ಮಗಳ ಮನೆ ಮಲ್ಲಕ್ಕ.
ಏನತ್ತ? ಮ್ಯಾಗಿಂದ ಯಾರ್ದು,
ಅಯ್ಯ ಮಗಳು ಮಲ್ಲಂದು, ಮಗಳು ಮಲ್ಲಂದು ಆ ಕರ್ನಾನ ಆಂಟೆ ಮನೆ ಅಂದು.
ತೆಳಗಿಂದ ಎಳೆಯೋದು, ಹಿಂಗ ಇರ್ಲಿ.
ಹೌದು ಹೌದು
ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳು ಬಹಳ ದಿನಕ್ಕೆ ಹಬ್ಬಕ್ಕೆ ಬಂದಿರ್ತಾವ.
ಹೌದು
ಹೆಣ್ಣು ಮಕ್ಕಳ ಮ್ಯಾಗ ತಾಯಿದರ ಜೀವ ಇರ್ತಾರ ಬಸಣ್ಣ.
ಹೌದು ಹೌದು.
ಇರ್ಲಿ, ಅತಿ ಹೆಚ್ಚ ಇದನ್ನೇ ಆಗಿರಬಾರ್ದು.
ಯಾರ?
ಈಗಾಗಲೇ ನಮ್ಮ ಹಿರಿಯರು ಕೂಡಿಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೆ ಏನಾರೇ ಕೇಳಪ್ಪ ಅಂದ್ರೆ ಒಂದು ಪ್ರಶ್ನೆ ಕೇಳೋನ್ರಿ.
ಹೌದು ದಯವಿಟ್ಟು ಕೇಳಿದ್ರೆ ಮತ್ತ.
ಹಲೋ, ಸಿದ್ಧಾಟಿಗೆ ಒಳಗ ಏನು ಕೇಳೋದಪ್ಪ ಅಂತಂದ್ರ,
ಹಾ ಏನ್ರಿಪ್ಪ?
ಯಾವ ನಾಡಗೌಡ ಅಂಶದ ಮುತ್ಯಾನ ಸಂತತಿ ಒಳಗ ಐನಾಪುರ ಕೆರಿಸಿದ್ದ ಅಂತ ಹೇಳಿ ಅದಾನ.
ಹೌದು ಹೌದು
ತಮಗೆಲ್ಲರಿಗೆ ಗೊತ್ತದ.
ಹೌದು.
ಅದಕ್ಕ ಅರಿಕೇರಿ ಗುಡ್ಡದೊಳಗ ಎದ್ರೊಳಗ ಮುಮ್ಮೆಟ್ಟು ಗುಡ್ಡದಾಗ 101 ಮಂದಿ ಧರ್ಮರ ಪಂಕ್ತಿ ಆಗ್ಯದತ್ತಿ ಜಗತ್ತಿನ ಶ್ರುತಿ ಸಾರ್ತದ.
ಹಾ, ಅರಕೇರಿ. ಹೌದು ಹೌದು.
ಎಷ್ಟು ಮಂದಿ?
101.
101 ಧರ್ಮರ ಪಂಕ್ತಿ ಆಗ್ಯದತ್ತಿ ಹೇಳಿ ಜಗತ್ತೇ ಶ್ರುತಿ ಸಾರ್ತದ.
ಹೌದು ಹೌದು.
ಆ 101 ಮಂದಿ ಧರ್ಮರೊಳಗ ಐನಾಪುರ ಕೆರೆಸಿದ್ದನು ಒಬ್ಬ
ಒಬ್ಬ ಅದಾನ.
ಅದಾನೆ.
ಹೌದು.
ಇಲ್ಲಿ ಏನು ಪ್ರಶ್ನೆಯಪ್ಪ ಅಂತಂದ್ರ,
ಏನ್ರಿಪ್ಪ?
ಇಂದೂಪುರ ಬುಳಾಣ ಸಿದ್ಧ
ಸಮಾಧಾನ.
ಯಾರಿಗೆ ಶ್ರಾಪ ಕೊಟ್ಟಾನ?
ಹೌದು
ಐನಾಪುರ ಕೆರಿಸಿದ್ದಾಗ ಐನಾಪುರ ಅಗಸಿ ದಾಟಬಾರ್ದತ್ತೆ ಶ್ರಾಪ ಕೊಟ್ಟಾನ.
ಹೌದು
ಯಾರು?
ಹೌದು
ಇಂದೋಗಪುರ ಬುಳಾಣ ಸಿದ್ಧ.
ಹೌದು.
ಯಾವಾಗ?
ಯಾವಾಗ್ರಿಪ್ಪ?
ಸಣ್ಣ ಕೂಸಿದ್ದಾಗ.
ಹೌದು
ಇಲ್ಲರೇ 101 ಮಂದಿ ಧರ್ಮರು ಊಟ ಆಗ್ಯದ.
ಹೌದು
ಎಲ್ಲಿ? ಮುಮ್ಮೆಟ್ಟಿ ಗುಡದಾಗ.
ಹೌದು
ಮುಮ್ಮೆಟ್ಟಿ ಗುಡದಾಗ 101 ಮಂದಿ ಧರ್ಮರು ಊಟ ಆಗಬೇಕಾದ್ರ ಐನಾಪುರ ಕೆರೆಸಿದ ಊಟಕ್ಕೆ ಬಂದಾನತ್ತಾದ.
ಹೌದು
ಏನು 101 ಮಂದಿ ಒಳಗ ಅವನು ಪಂಕ್ತಿ ಸಾಗ ಮಾಡ್ಯಾನತ್ತಾದ.
ಹೌದು
ಮತ್ತ ಇನ್ನಾದ್ರೂ ನೋಡಿ, ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ.
ಹೌದು.
ಯಾಕೆ ಬರಲ್ಲ?
ಯಾಕೆ?
ಅಲ್ಲಿ ಇಂದೋಪುರ ಬುಳಾಣ ಸಿದ್ದನ ಶ್ರಾಪ ಆಗಿದ್ದಕ್ಕಾಗಿ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ.
ಹೌದು.
ಹಂಗಾದ್ರ ಏನ್ ಐನಾಪುರ ಕೆರೆಸಿದ್ದ ಮುಮ್ಮೆಟ್ಟಿ ಗುಡ್ಡದಾಗ ಬಂದು ಪಂತ್ಯಾಗ ಕುತ್ತಿದ ಕರೇನು?
ಏನ ಊರ್ ಬಿಟ್ಟು?
ಏನ್ ಅಲ್ಲಿ ಇಂದೋಪುರ ಬುಳ್ಳಾಣ ಸಿದ್ಧ ಶ್ರಾಪ ಕೊಟ್ಟಿದ ಕರೇನು?
ಹೌದು.
ಐನಾಪುರ ಕೆರೆಸಿದ ಊಟಕ್ಕೆ ಬಂದು ಕುತ್ತಾನ ಪಂತ್ಯಾಗಂದ್ರಿ, ಈಗ್ಯಾಕ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ದಾಟಿ ಬರಲ್ಲ?
ಅಂದ್ರಿ? ಹೌದು
ಮತ್ತ ಅವನ ಪಾಲಿಕೆ ಊರು ದಾಟಿ ಬರಲ್ಲ, ಒಟ್ಟೆ ಅವ ಪಂತಿಗೆ ಬಂದಿಲ್ಲ ಅಂದ್ರಿ. ಹಂಗಾದ್ರ ಆ 101 ಮಂದಿಯಾಗ ಐನಾಪುರ ಕೆರೆಸಿದ್ದನ ಪಂಕ್ತಿ ಸಾಗ ಮಾಡದವ್ರು ಯಾರು?
ಹೌದು. ಹೇಳ್ತಾರ ಹೇಳ್ತಾರ.
ಇದ್ರಾಗ ಯಾವಾದ ಖರೆ?
ಹೌದು.
ಏನಲ್ಲಿ ಶ್ರಾಪ ಆಗಿದ ಖರೇನೋ, ಇಲ್ಲಿ ಅವ ಊಟಕ್ಕೆ ಕೂತಿದ ಖರೇನೋ?
ಏನ? ಹೌದು.
ಇದೊಂದು ಸಣ್ಣ ಪ್ರಶ್ನೆ ಕೇಳಿ. ಯಥಾ ಪ್ರಕಾರ ನನ್ನ ತಾಯಿ ಬಳಗ ಬಹಳ ಕೂಡ್ಯದ.
ಇಷ್ಟತನ ಏನ
ಈಗ ಇಟ್ಟೋತನ ನಗಸಿದ್ದಾಗ್ಯದ.
ಇನ್ನು ಮೇಲೆ ಅಳಸೋದೈತಿ.
ಅದಕ್ಕೆ ಬಸಣ್ಣ ಹಾಡು ಹಳಿದೇ ಇರ್ಲಕ್ಕ, ಹಾಡು ಹಳಿದೇ ಇರ್ಲಕ್ಕ ಅವದೇರಿ ಎಲ್ಲಾರು ಕುತ್ತಾರತ್ತೆ ಈ ಹಾಡ ಹಾಡೋದದ.
ಹಾ ಹಾ. ಹೌದು.
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹಾಡಿ. ಹೌದು
ಸಭಾ ಶಾಂತರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ. Hello hello.
ಹೌದು.
Hello hello. ಸಾಬ ಕೋಡಿರಿ ಈ ದಿನ ಹಾಡಿ ಹೇಳುವೆ ನಾನ ಮಾಲಾ ತಾಯಿ ಮಕ್ಕಳ ಕಾತನ ಸಾಬ ಕೋಡಿರಿ.